ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ.
ಕರ್ತನ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಯೇಸು ಕೈಬಿಡನು ದೈವಿಕ ಸಂದೇಶಕ್ಕೆ ನಿಮ್ಮೆಲ್ಲರನ್ನ ಸ್ವಾಗತಿಸ್ತೇನೆ. ಈ ದಿನ ಧ್ಯಾನಕ್ಕಾಗಿ ಆರಿಸಿಕೊಂಡಿರುವಂತ ಸತ್ಯವೇದ ಭಾಗ ಯೆಹೋಶುವ ಒಂದನೇ ಅಧ್ಯಾಯ ಒಂಬತ್ತನೆಯ ವಚನ ಓದಿಕೊಳ್ಳೋಣವಾ? ನಾನು ನಿನಗೆ ಆಜ್ಞಾಪಿಸಿದ್ದೇನೆಲ್ಲ, ಸ್ಥಿರಚಿತ್ತನಾಗಿರು, ಧೈರ್ಯದಿಂದಿರು, ಅಂಜಬೇಡ, ಕಳವಳಗೊಳ್ಳಬೇಡ. ನೀನು ಹೋಗುವಳೆಲ್ಲ ನಿನ್ನ ದೇವರ ಯೆಹೋವನು ನಿನ್ನ ಸಂಗಡ ಇರುತ್ತಾನೆ ಎಂದು ಹೇಳಿದನು. ನಾನ್ ನಿಮ್ಮೊಟ್ಟಿಗೆ ಮಾತನಾಡುವಂತ ವಿಷಯ, ನೀನು ಹೋಗುವಲೆಲ್ಲ ಕರ್ತನು ನಿನ್ನೊಂದಿಗೆ ಇರುವನು. God goes where you go. ಈ ಒಂದು ವಚನಗಳನ್ನ ಕೇಳಿಸ್ಕೊಳ್ಬೇಕಾದ್ರೆ ಎಷ್ಟೊಂದು ಸಂತೈಸುವಿಕೆ ಆಗತ್ತೆ ಅಲ್ವಾ ಪ್ರಿಯ ದೇವರ ಮಕ್ಳೇ. ನಾವು ಹೋಗುವಂತ ಸ್ಥಳಗಳಲ್ಲೆಲ್ಲ ನಾವೆಲ್ಲೆಲ್ಲಿ ಹೋಗ್ತೀವೋ ಅಲ್ಲಿ ದೇವ್ರು ನಮ್ಮ ಜೊತೆ ಹೋಗ್ತಾರೆ, ನಮ್ ಸಂಗಡ ಇರ್ತಾರೆ ಎಂಬುದಾಗಿ ಕೇಳಿಸ್ಕೊಳ್ಬೇಕಾದ್ರೆ ಬಹಳ ಸಂತೈಸುವಂತದ್ದಾಗಿದೆ. ಯಾಕಂದ್ರೆ ನಮ್ಮ ಜೀವಿತಗಳಲ್ಲಿ ಅನೇಕ ಸಾರಿ ಅನೇಕ ಮಾರ್ಗಗಳಲ್ಲಿ ನಾವು ಹೋಗ್ಬೇಕಾಗತ್ತೆ. ಅನೇಕ ದುಃಖ, ಅನೇಕ ಕಣ್ಣೀರು, ಅನೇಕ ಹೋರಾಟ, ಅನೇಕ ಸವಾಲು, ಅನೇಕ ಕಾರ್ಯಗಳಲ್ಲಿ ಹೋಗ್ಬೇಕಾದ್ರೆ ಅದ್ರಲ್ಲಿ ದೇವ್ರು ನಮ್ ಜೊತೆ ಬರ್ತಾರೆ ಎಂಬುದಾಗಿ, ಅದ್ರಲ್ಲಿ ದೇವ್ರು ನಮ್ ಜೊತೆ ಇರ್ತಾರೆ ಅನ್ನೋದು ನಮ್ಗೆ ಗೊತ್ತಾಗೋದು ಬಹಳ ಪ್ರಾಮುಖ್ಯವಾದಂತ ಕಾರ್ಯ, ಬಹಳ ಸಂತೈಸುವಿಕೆಯ ಕಾರ್ಯ. ಅನೇಕ ಸಾರಿ ನಮ್ಮ ಜೀವಿತಗಳಲ್ಲಿ ಆಗುವಂತ ಸಂದರ್ಭಗಳ ಮಧ್ಯದಲ್ಲಿ ನಾವ್ ಯೋಚನೆ ಮಾಡ್ತೀವಿ, ನಿಜವಾಗ್ಲೂ ದೇವ್ರಿದಾರಾ? ನಿಜವಾಗ್ಲೂ ದೇವ್ರು, ನಾನ್ ಈ ಕಷ್ಟ ಆದೋಗ್ತಾ ಇದ್ದೀನಿ, is God paying attention? ದೇವ್ರು ನನ್ನ ಕುರಿತು ಗಮನ ವಹಿಸ್ತಾ ಇದ್ದಾರಾ? ದೇವ್ರು ಈ ಒಂದು ಸನ್ನಿವೇಶದಲ್ಲಿ ನನ್ ಜೊತೆ ಇದಾರಾ ಎಂಬುದಾಗಿ. ಅನೇಕ ಸಾರಿ ಅನೇಕ ಕಾರ್ಯಗಳನ್ನ ನಾವ್ ಹಾದು ಹೋಗ್ಬೇಕಾದ್ರೆ, ಟ್ರಬಲ್ಸ್, ಕಷ್ಟಗಳನ್ನ ನಾವ್ ಹಾದು ಹೋಗ್ಬೇಕಾದ್ರೆ ನಾವ್ ಯೋಚನೆ ಮಾಡ್ತೀವಿ, ನಾವ್ ಒಬ್ರೇ, ನಾನು ಒಬ್ಳೇ ಇದ್ದೀನಿ, ನಾನು ಒಬ್ನೇ ಇದನ್ನ ಹಾದು ಹೋಗ್ಬೇಕು ಎಂಬುದಾಗಿ ಅನೇಕ ಸಾರಿ ನಾವು ಡಿಪ್ರೆಷನ್ಗೆ ಒಳಗಾಗುವಂತ ಅನೇಕ ಸನ್ನಿವೇಶಗಳು ನಮ್ಮ ಜೀವಿತದಲ್ಲಿ ಬರುವುದು ಉಂಟು. ಆದ್ರೆ ಆ ಅಂತ ಒಂದು ಸಂದರ್ಭಗಳಲ್ಲಿ ದೇವರ ಒಂದು ಪ್ರಸನ್ನತೆ ನಮ್ಮೊಂದಿಗಿರೋದನ್ನ ನಾವು ಗ್ರಹಿಸೋದಿಲ್ಲ, ನಾವು ಸಹಾಯಕ್ಕಾಗಿ ಎದುರು ನೋಡ್ತಾ ಇರ್ತೇವೆ. ಅನೇಕ ಸಾರಿ ನಮ್ಮ ಸ್ನೇಹಿತರು, ನಮ್ಮ ಸಂಗಾತಿ, ನಿಮ್ಮ ಗಂಡನೋ ಅಥವಾ ನಿಮ್ಮ ಹೆಂಡತಿಯೋ ಅಥವಾ ನಿಮ್ಮ ಪೇರೆಂಟ್ಸ್ ನಿಮ್ಮ ಜೊತೆ ನೀವೇನ್ ಹಾದು ಹೋಗ್ತಾ ಇದ್ದೀರಾ ನಿಮ್ಮನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಅವ್ರಿಗೆ ಅನೇಕ ಸಾರಿ ಸಾಧ್ಯ ಇಲ್ಲ. ಯಾಕಂದ್ರೆ ಅವರು ಸಹ ಮನುಷ್ಯರೇ, ನಿಮ್ಮ ಉಪಾಧಿಯಲ್ಲಿ ಅವರು ಸಹ ಮನುಷ್ಯರಾಗಿರೋದ್ರಿಂದ ಅನೇಕ ಸಾರಿ ನೀವು ಹಾದು ಹೋಗುವಂತ ಆ ಕಷ್ಟ, ಆ ಸನ್ನಿವೇಶ, ಆ ವ್ಯಾಧಿ, ಆ ಒಬ್ಬಂಟಿಗತನ ಅನೇಕ ಸಾರಿ ನಿಮ್ಮ ಜೊತೆಯಲ್ಲಿರುವಂತ ಎಲ್ರಿಗೂ ಅರ್ಥವಾಗೋದಿಲ್ಲ ಪ್ರಿಯ ದೇವರ ಮಕ್ಳೇ. ಆದ್ರೆ ಕರ್ತನಿಗೆ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ. ಅವ್ರಿಗೆ ಗೊತ್ತು ನೀವೇನ್ ಹಾದು ಹೋಗ್ತಾ ಇದ್ದೀರಾ ಎಂಬುದಾಗಿ.
ಅದಕ್ಕೆ ದೇವರು ಇಲ್ಲಿ ಯೆಹೋಶುವನಿಗೆ ಹೇಳ್ತಾರೆ, ಯೆಹೋಶುವನೇ ಸ್ಥಿರಚಿತ್ತನಾಗಿರು, ಧೈರ್ಯನಾಗಿರು, ಯಾಕಂದ್ರೆ ನಾನ್ ನಿನ್ ಜೊತೆ ಇದ್ದೇನೆ ಅಂತ. ಮೋಶೆ ಆದ್ಮೇಲೆ ಯೆಹೋಶುವನಿಗೆ ಅಷ್ಟೊಂದು ಜನರನ್ನ ನಡೆಸ್ಕೊಂಡು ಹೋಗ್ಲಿಕ್ಕೆ ಯವನಸ್ಥನಾದ ಯೆಹೋಶುವನಿಗೆ ಖಂಡಿತವಾಗಿ ದೇವರ ಒಂದು ಧೈರ್ಯ ಬೇಕಾಗಿತ್ತು, ದೇವರ ಒಂದು ಧೈರ್ಯ ಬೇಕಾಗಿತ್ತು. ದೇವರು ಅದಕ್ಕೆ ಇಲ್ಲಿ ಹೇಳ್ತಾ ಇದ್ದಾರೆ, ಸ್ಥಿರಚಿತ್ತನಾಗಿರು, ಧೈರ್ಯನಾ ಧೈರ್ಯವಾಗಿರು ಎಂಬುದಾಗಿ. ಯೆಹೋಶುವನ ಒಂದು ವೇಳೆ ದೇವರ ಸಮ್ಮುಖದಲ್ಲಿ ಕೇಳಿರ್ಬೋದು. ಅದಕ್ಕೆ ದೇವರು ಕೇಳ್ಕೊಂಡಾಗ ದೇವರು ಇಲ್ಲಿ ಹೇಳ್ತಾ ಇದ್ದಾರೆ, ಕಳವಳಗೊಳ್ಳಬೇಡ, ನೀನ್ ಈ ಜನರನ್ನ ನಡೆಸ್ಕೊಂಡು ಹೋಗ್ಲಿಕ್ಕೆ ನಾನ್ ನಿನ್ ಜೊತೆ ಇರ್ತೇನೆ ಎಂಬುದಾಗಿ ಯೆಹೋಶುವನಿಗೆ ದೇವರು ಇಲ್ಲಿ ಬಲಪಡಿಸಿದ್ದನ್ನ ನಾವು ನೋಡುವವರಾಗಿದ್ದೇವೆ ಪ್ರಿಯ ದೇವರ ಮಕ್ಕಳೇ. ಯಾಕಂದ್ರೆ ಅಷ್ಟೊಂದು ಜನರನ್ನ, ಲಕ್ಷ ಜನರನ್ನ, ಎಷ್ಟೊಂದು ಲಕ್ಷ ಜನರನ್ನ ನಡೆಸ್ಕೊಂಡು ಹೋಗ್ಲಿಕ್ಕೆ ಖಂಡಿತವಾಗಿ ಯೆಹೋಶು ಯೆಹೋಶುವನಿಗೆ, ಯವನಸ್ಥನಾದ ಯೆಹೋಶುವನಿಗೆ ದೇವರ ಕೃಪೆ ಅಗತ್ಯವಿತ್ತು, ದೇವರ ಒಂದು ಧೈರ್ಯ ಅಗತ್ಯವಿತ್ತು. ಅನೇಕ ಸವಾಲುಗಳು, ಕಾನಾನ್ ದೇಶಕ್ಕೆ ಕರೆದುಕೊಂಡು ಹೋಗ್ಲಿಕ್ಕೆ ದೇವರು ಒಂದು ಟಾಸ್ಕ್ ಅನ್ನ ಯಾರು ಕೊಡ್ತಾರೆ, ಜವಾಬ್ದಾರಿನ ಯೆಹೋಶುವನಿಗೆ ಇವಾಗ ಕೊಡ್ಬೇಕಾದ್ರೆ it's not an easy thing, ಸಾಮಾನ್ಯವಾದಂತ ಒಂದು ವಿಷಯ ಅಲ್ಲ ಯವನಸ್ಥನಾದ ಯೆಹೋಶುವನಿಗೆ. ಆದ್ರೆ ಅದಕ್ಕೆ ಯೆಹೋಶುವನ್ಗೆ ದೇವ್ರು ಹೇಳ್ತಾ ಇದಾರೆ, ಕಳವಳಗೊಳ್ಳಬೇಡ, ಸ್ಥಿರಚಿತ್ತರಾಗಿರು, ಧೈರ್ಯದಿಂದಿರು, ಅಂಜಬೇಡ, ನಾನ್ ನಿನ್ ಜೊತೆ ಇರ್ತೇನೆ ಎಂಬುದಾಗಿ. ಪ್ರಿಯ ದೇವರ ಮಕ್ಕಳೇ, ಈ ವಚನ ನಿಜವಾಗ್ಲೂ ಸತ್ಯ. ಯೆಶಾಯ ನಲವತ್ತ ಮೂರನೇ ಅಧ್ಯಾಯ ಒಂದರಿಂದ ಮೂರನೇ ವಚನವನ್ನ ಓದಿಕೊಳ್ಬೇಕಾದ್ರೆ ಈ ವಚನದಲ್ಲಿ ನಾವು ಈ ರೀತಿಯಾಗಿ ನೋಡ್ತೇವೆ. ಈಗಲಾದರೂ ಯಾಕೋಬ್ ವಂಶವೇ, ಇಸ್ರಾಯೇಲ್ ಸಂತಾನವೇ, ನಿನ್ನನ್ನು ಸೃಷ್ಟಿಸಿ ರೂಪಿಸಿದವನಾದ ಯೆಹೋವನು ಹೀಗನ್ನುತ್ತಾನೆ, ಭಯಪಡಬೇಡ, ನಾನು ನಿನ್ನನ್ನು ವಿಮೋಚಿಸಿದ್ದೇನಲ್ಲ, ನಿನ್ನ ಹೆಸರಿಡಿದು ಕರೆದೆನಲ್ಲ, ನೀನು ನನ್ನವನೇ. ನೀನು ಜಲರಾಶಿಯನ್ನು ಹಾದು ಹೋಗುವಾಗ ನಾನು ನಿನ್ನ ಸಂಗಡ ಇರುವೆನು, ನದಿಗಳನ್ನು ದಾಟುವಾಗ ಅವು ನಿನ್ನನ್ನು ಮುನುಗಿಸವು, ಉರಿಯಲ್ಲಿ ನಡೆಯುವಾಗ ನೀನು ಕಂದದಿರುವಿ, ಜ್ವಾಲೆಯು ನಿನ್ನನ್ನು ದಹಿಸದು. ಯೆಹೋವನೆಂಬ ನಾನು ನಿನ್ನ ದೇವರಾಗಿದ್ದೇನಷ್ಟೇ, ಇಸ್ರಾಯೇಲರ ಸದಮಲ ಸ್ವಾಮಿ ಅದು ನಾನು ನಿನ್ನ ರಕ್ಷಕನು, ಐಗುಪ್ತವನ್ನು ನಿನ್ನ ವಿಮೋಚನೆಗೆ ಈಡು ಮಾಡಿದ್ದೇನೆ, ನಿನಗೆ ಬದಲಾಗಿ ಕೂಷ್ ಮತ್ತು ಸೆಬಾ ಸೀಮೆಗಳನ್ನು ಕೊಟ್ಟಿದ್ದೇನೆ. ದೇವರು ಇಲ್ಲಿ ಯಾಕೋಬ್ ವಂಶಕ್ಕೆ, ಇಸ್ರಾಯೇಲರಿಗೆ ಒಂದು ವಾಗ್ದಾನವನ್ನ ಮಾಡ್ತಾ ಇದ್ದಾರೆ. ನಾನ್ ನಿಮ್ಮನ್ನ ನಡೆಸ್ತೇನೆ, ನಾನ್ ನಿಮ್ಮನ್ನ ನಡೆಸ್ತೇನೆ, ನಾನ್ ನಿಮ್ಗೆ ಮಾರ್ಗದರ್ಶನ ಕೊಡ್ತೇನೆ, ನಾನ್ ನಿಮ್ಮನ್ನ ಪ್ರೀತಿಸ್ತೇನೆ, ನಾನ್ ನಿಮ್ಮನ್ನ ಒದಗಿಸಿ ಕೊಡ್ತೇನೆ, ಒದ ನಾನ್ ನಿಮಗೆ ಒದಗಿಸಿ ಕೊಡ್ತೇನೆ ಎಂಬುದಾಗಿ. ಪ್ರಿಯ ದೇವರ ಮಕ್ಕಳೇ, ಇವತ್ತು ಏನಕ್ಕಾಗಿ ಇವತ್ತು ನೀವು ಯಾವ ನೀಡಿಕೆ ಉಳ್ಳವರಾಗಿ ನೀವು ಕುಳಿತುಕೊಂಡಿದ್ದೀರಾ? ಏನ್ ನಿಮಗ್ ಬೇಕು? ಧೈರ್ಯ ಬೇಕಾ? ಸಮಾಧಾನ ಬೇಕಾ? ಸಂತೋಷ ಬೇಕಾ? ನೆಮ್ಮದಿ ಬೇಕಾ? ಇವತ್ತು ಸಂ ನಿಮಗೆ ನಿಮ್ಮ ಜೀವಿತದಲ್ಲಿ ನಿಮಗೆ ನಿರೀಕ್ಷೆ ಬೇಕಾ? ಏನನ್ನ ನೀವು ಈ ದಿನ ಎದುರು ನೋಡ್ತಾ ಈ ದೇವರ ಸಂದೇಶವನ್ನ ಕೇಳಿಸ್ಕೊಳ್ತಾ ಇದ್ದೀರಾ? ಈ ಎಲ್ಲ ನೀವೇನೇನು ಬೇಕು, ನಿಮ್ಗೆ ಏನೇನು ಅಗತ್ಯತೆ ಬೇಕು ಎಂಬುದಾಗಿ ಇವತ್ ನೀವ್ ಅಂದ್ಕೊಂಡು ಕುಳ್ತಿದ್ದೀರೋ, ನನ್ನ ದೇವರು ಅವೆಲ್ಲವುಗಳನ್ನ ಹೊಂದಿರುವಂತ ದೇವರಾಗಿದ್ದಾರೆ. ಅವೆಲ್ಲವುಗಳನ್ನ ನಿಮಗೆ ಕೊಡ್ಲಿಕ್ಕೆ ಶಕ್ತನಾಗಿದ್ದಾರೆ. ಆದ್ರೆ ಬಹಳ ಪ್ರಾಮುಖ್ಯವಾದ ಕಾರ್ಯ ನಮ್ಮ ಜೀವಿತದಲ್ಲಿ ಬೇಕಾಗಿರೋದು ದೇವರು ನಮ್ಮೊಂದಿಗೆ ಇದ್ದಾರೆ ಎಂಬುದರ ಎಂಬುದನ್ನ ನಾವು ಅರಿತುಕೊಳ್ಬೇಕು. ಅವ್ರು ನಮ್ಮನ್ನ ಪ್ರೀತಿಸ್ತಾರೆ ಎಂಬುದಾಗಿ ನಾವು ತಿಳ್ಕೊಳ್ಳೋರಾಗಿರ್ಬೇಕು. ಅನೇಕ ಸಂದರ್ಭಗಳಲ್ಲಿ ನಾವು ಒಬ್ರೇ ನಾನು ಫೇಸ್ ಮಾಡ್ತಾ ಇದ್ದೇನೆ, ಒಬ್ನೇ ನಾನು, ನನ್ ಜೊತೆ ಯಾರೂ ಇಲ್ಲ ಎಂಬುದಾಗಿ ನಾವು ಅಂದ್ಕೊಳ್ಳೋದ್ರಿಂದಲೇ ನಮ್ಮ ಜೀವಿತದಲ್ಲಿ ಜಿಗುಪ್ಸೆ, ಡಿಪ್ರೆಷನ್ಗೆ ನಾವು ಒಳಗಾಗ್ತೇವೆ. ಆದ್ರೆ ಯಾವಾಗ್ಲೂ ಸನ್ನಿವೇಶಗಳನ್ನ ಹಾದು ಹೋಗ್ಬೇಕಾದ್ರೆ, ಕಣ್ಣೀರನ್ನ ಹಾದು ಹೋಗ್ಬೇಕಾದ್ರೆ, ಕಷ್ಟ ನಷ್ಟಗಳನ್ನ, ಚಾಲೆಂಜಿಂಗ್ ಸಿಚುವೇಶನ್ಸ್ ನೀವು ಹಾದು ಹೋಗ್ಬೇಕಾದ್ರೆ ಒಂದು ನೀವು ತಿಳ್ಕೊಳ್ಬೇಕಾಗಿರೋದು, ನಿಮ್ಮನ್ನ ದೇವರು ಎಷ್ಟು ಪ್ರೀತಿ ಮಾಡ್ತಾರೆ ಎಂಬುದನ್ನ ನೀವು ತಿಳ್ಕೊಳ್ಳೋರಾಗಿರ್ಬೇಕು, ರಿಯಲೈಸ್ ಮಾಡ್ಬೇಕು. ನಿಮ್ಮ ಜೀವಿತಕ್ಕೆ ಕರ್ತನು ಒಂದು ಪರ್ಪಸ್, ಒಂದು ಪ್ಲಾನ್ ಅನ್ನ ಇಟ್ಟೇ ಈ ಲೋಕದಲ್ಲಿ ನಿಮ್ಮನ್ನ ಇಟ್ಟಿದ್ದಾರೆ ಎಂಬುದನ್ನ ನೀವು ತಿಳ್ಕೊಳ್ಳೋರಾಗಿರ್ಬೇಕು. ಆ ಒಂದು ತಿಳುವಳಿಕೆ ನಿಮಗೆ ಬಂದ್ಬಿಟ್ರೆ ಖಂಡಿತವಾಗಿ ನೀವು ಈ ಲೋಕದ ಈ ಒಂದು ಸನ್ನಿವೇಶಗಳನ್ನ ನೀವು ಎದುರಿಸ್ಲಿಕ್ಕೆ ಶಕ್ತಿಯ ಶಕ್ತರಾಗಿರ್ತೀರಾ. ಹೇಗೆ ನೀವು ದೇವರ ಪ್ರೀತಿಯನ್ನ ಕಂಡ್ಕೊಳ್ಬಹುದು, ಹೇಗೆ ನೀವು ದೇವರ ಪ್ಲಾನ್, ದೇವರ ಚಿತ್ತ ನಿಮ್ಮ ಜೀವಿತಕ್ಕೆ ಏನ್ ಉದ್ದೇಶ ಎಂಬುದಾಗಿ ಹೇಗೆ ಕಂಡ್ಕೊಳ್ಬಹುದು ಎಂಬುದಾಗಿ ನೋಡುವಾಗ, ನಾನು ನೀವು ಓದ್ತಾ ಇದ್ದೇವಲ್ಲ ಈ ಬೈಬಲ್, ಈ ಬೈಬಲ್ ಅನ್ನ ನೀವು ತೆರೆದು ಓದ್ಬೇಕಾದ್ರೆ ಇದು ದೇವರ ಒಂದು ಲವ್ ಲೆಟರ್ ನಿಮ್ಗೋಸ್ಕರ. ಎಷ್ಟು ನಿಮ್ಮನ್ನ ಪ್ರೀತಿ ಮಾಡ್ತಾರೆ ಈ ಸತ್ಯವೇದದಲ್ಲಿ ಬರೆಯಲ್ಪಟ್ಟಿದೆ. ಈ ಸತ್ಯವೇದದಲ್ಲಿ ನಿಮ್ಮ ಉದ್ದೇಶ, ನಿಮ್ಮ ಜೀವಿತಕ್ಕೆ ಏನ್ ಉದ್ದೇಶ ದೇವ್ರು ಇಟ್ಟಿದ್ದಾರೆ, ಏನ್ ಪ್ಲಾನ್ ದೇವ್ರು ಇಟ್ಟಿದ್ದಾರೆ, ಅದನ್ನ ತಿಳ್ಕೊಳ್ಳಿಕ್ಕೆ ಈ ಸತ್ಯವೇದ ದೇವರ ಸ್ವರ, ದೇವರ ಮಾತು, ಆತನ ಒಂದು ಮಾತು ಇದ್ರಲ್ಲಿ ಬರೆಯಲ್ಪಟ್ಟಿದೆ. ಇದನ್ನ ಓದ್ರಿ, ಹೆಚ್ಚಾಗಿ ಓದ್ಬೇಕಾದ್ರೆ ನೀವು ತಿಳ್ಕೊಳ್ತೀರಾ ನಿಮ್ಮನ್ನ ಎಷ್ಟು ದೇವ್ರು ಪ್ರೀತಿ ಮಾಡ್ತಾರೆ ಎಂಬುದಾಗಿ. ಈ ಸತ್ಯವೇದಗಳನ್ನ, ಈ ಸ್ಕ್ರಿಪ್ಚರ್ಸ್ ಅನ್ನ ಯಾವಾಗ ನೀವು ಓದ್ತಿರೋ ನಿಮ್ಮ ಜೀವಿತದಲ್ಲಿ ಒಂದು ಕಾನ್ಫಿಡೆನ್ಸ್ ಬರುತ್ತೆ, ಒಂದು ಧೈರ್ಯ ಬರುತ್ತೆ, ಒಂದು ಒಂದು ಧೈರ್ಯ ನಿಮಗ್ ಬರುತ್ತೆ. ನೀವು ದೇವರ ವಾಕ್ಯವನ್ನ ಓದ್ಬೇಕಾದ್ರೆ ಅದು ನಿಮ್ಮಲ್ಲಿ ನಂಬಿಕೆಯನ್ನ ಅದು ಕಟ್ಟುವಂತದ್ದಾಗಿದೆ ಮತ್ತು ನಿಮಗೆ ದೇವರ ಬಲವನ್ನ ಅನುಗ್ರಹಿಸಲು ಈ ವಾಕ್ಯಗಳು, ಸತ್ಯವೇದ ಬೈಬಲ್ ಅಲ್ಲಿ ಬರೆದಿರುವಂತ ಒಂದೊಂದು ವಾಕ್ಯಗಳು ನಿಮ್ಮನ್ನ ಬಲಪಡಿಸುವಂತದ್ದಾಗಿದೆ, ನಿಮ್ಮ ನಂಬಿಕೆಯನ್ನ ಹೆಚ್ಚಿಸುವಂತದ್ದಾಗಿದೆ. ಆಗ ನೀವು ತಿಳ್ಕೊಳ್ತೀರಾ ದೇವರು ನೀವು ಹೋಗುವಂತ ಸ್ಥಳಗಳಲ್ಲೆಲ್ಲ ನಿಮ್ಮೊಂದಿಗೆ ಯಾವ ರೀತಿ ಬರ್ತಾರೆ ಎಂಬುದಾಗಿ. ಹೀಗಾಗಿ ಹೆಚ್ಚಾಗಿ ದೇವರ ವಾಕ್ಯವನ್ನ ಓದ್ರಿ. ಈ ಧರ್ಮಶಾಸ್ತ್ರವು ಯಾವಾಗ್ಲೂ ನಿನ್ನ ಬಾಯಲ್ಲಿ ಇರಲಿ ಎಂಬುದಾಗಿ ದೇವರ ವಾಕ್ಯ ಹೇಳುವಂತದ್ದಾಗಿದೆ. ಯೆಹೋಶುವನಿಗೂ ದೇವರು ಅದನ್ನೇ ಹೇಳಿದ್ರು, ನೀನು ನನ್ ಕೊಟ್ಟಿರುವಂತ ಆಜ್ಞೆಗಳನ್ನೆಲ್ಲ ಕೈಕೊಂಡು ನಡಿ, ನನ್ನ ಧರ್ಮಶಾಸ್ತ್ರವನ್ನ ಕೈಕೊಂಡು ನಡಿ ಎಂಬುದಾಗಿ ದೇವರ ವಾಕ್ಯ ಯೆಹೋಶುವನಿಗೆ ಬಂತು. ಯೆಹೋಶುವನು ಧರ್ಮಶಾಸ್ತ್ರವನ್ನ, ದೇವರ ವಾಕ್ಯಗಳನ್ನ ಯಾವಾಗ ಹಿಡಿದುಕೊಳ್ತಾ ಇದ್ರು ಹಿಡಿದುಕೊಳ್ತಾ ಇದ್ನೋ ಆಗ ಯೆಹೋಶುವನಿಗೆ ಒಂದು ಧೈರ್ಯ ಬಂತು, ಒಂದು ಒಂದು ಕರೇಜ್ ಬಂತು, ಒಂದು ಬಲ ಬಂತು. ಆಗ ಯೆಹೋಶುವನು ಕಾನ್ ಇಸ್ರಾಯೇಲರನ್ನ ಕಾನಾನ್ ದೇಶಕ್ಕೆ ಸೇರಿಸುವಂತ ಒಂದು ಕಾರ್ಯವನ್ನ, ಒಂದು ದೇವರು ಕೊಟ್ಟಂತ ಆ ಒಂದು ಕರೆಯನ್ನ ನೆರವೇರಿಸ್ಲಿಕ್ಕೆ ಯೆಹೋಶುವನಿಗೆ ಸಾಧ್ಯವಾಯಿತು. ಪ್ರಿಯ ದೇವರ ಮಕ್ಕಳೇ, ಈ ದಿನ ತೀರ್ಮಾನ ಮಾಡ್ರಿ. ಹೆಚ್ಚು ನಿಮ್ಗೆ ಅರ್ಥ ಆಗುತ್ತೋ ಅರ್ಥ ಆಗಲ್ವೋ, ನಿಮಗೆ ನೀವು ದೇವರ ವಾಕ್ಯವನ್ನ ತೆಗೆದುಕೊಂಡು ಅದನ್ನ ಓದ್ತಾ ಇರಿ, ಓದ್ತಾ ಇರಿ, ಓದ್ತಾ ಇರಿ. ನೋಡ್ರಿ, ಪವಿತ್ರಾತ್ಮನು ನಿಮಗೆ ಸ್ಕ್ರಿಪ್ಟ್, ದೇವರ ವಾಕ್ಯವನ್ನ, ಈ ಸ್ಕ್ರಿಪ್ಚರ್ಸ್ ಅನ್ನ ನಿಮಗೆ ದೇವರು ಸಹಾಯ ಮಾಡಿ ಅವ್ರು ಹೇಳ್ಕೊಡ್ತಾರೆ. ಇದ್ರ ಮುಖಾಂತರವಾಗಿ ನೀವು ಒಂದು ಹೊಸ ಬಲ, ಒಂದು ನೂತನ ಬಲ, ಒಂದು ಕಾನ್ಫಿಡೆನ್ಸ್ ಅನ್ನ ನೀವು ಹೊಂದ್ಕೊಳ್ಬೇಕಾದ್ರೆ ನಿಮ್ಮ ಜೀವಿತದಲ್ಲಿ ನೀವು ಹೋಗುವಂತ ಸ್ಥಳದಲ್ಲೆಲ್ಲ ದೇವರು ನಿಮ್ಮೊಂದಿಗಿದ್ದಾರೆ ಎಂಬಂತ ನಿಶ್ಚಯ, ಒಂದು ನಡೆಸುವಿಕೆಯನ್ನ ನೀವು ಗ್ರಹಿಸಿಕೊಳ್ಳುವಂತವರಾಗಿದ್ದೀರಾ. ಪ್ರಾರ್ಥನೆ ಮಾಡೋಣವಾ? ಪ್ರೀತಿಯುಳ್ಳ ಯೇಸುವೆ, ಇವತ್ತು ಈ ಕಾರ್ಯವನ್ನ ಕಾರ್ಯಕ್ರಮವನ್ನ ಸ್ವಾಮಿ, ಈ ಒಂದು ದೈವಿಕ ಸಂದೇಶವನ್ನ ವೀಕ್ಷಿಸ್ತಾ ಇರುವಂತ ದೇವ್ ದೇವ ಮಕ್ಕಳು ಸ್ವಾಮಿ, ದೇವರೇ, ಒಂದು ವೇಳೆ ಅವರ ಜೀವಿತಗಳಲ್ಲಿ ನಾನು ಒಬ್ಬನೇ ಇದ್ದೇನೆ, ನಾನು ಒಬ್ಬನೇ ಈ ಒಂದು ಕಾರ್ಯವನ್ನ ಫೇಸ್ ಮಾಡ್ತಾ ಇದ್ದೇನೆ, ಒಬ್ಬಳೇ ಈ ಕಾರ್ಯವನ್ನ ಹಾದೋಗ್ಬೇಕಾಗಿದೆ ಎಂಬುದಾಗಿ ಕರ್ತನೆ ಅವ್ರು ಯೋಚಿಸುವಾಗ ಇವತ್ತು ನೀವು ಅವರೊಟ್ಟಿಗೆ ಮಾತನಾಡಿದ್ದೀರಾ. ಅವ್ರು ಹೋಗುವ ಸ್ಥಳಗಳಲ್ಲೆಲ್ಲ, ಅವ್ರು ಹೋಗುವಂತ ಎಲ್ಲಾ ಪರಿಸ್ಥಿತಿಗಳಲ್ಲಿಯೂ ನೀವು ಅವ್ರ ಜೊತೆ ಇದ್ದೀರಾ ಎಂಬುದಾಗಿ ಅವ್ರ ಕರ್ತನೆ ಈ ದಿನ ನಿಮ್ಮ ವಾಕ್ಯಗಳನ್ನ ಓದೋದಕ್ಕೆ ತೀರ್ಮಾನಿಸುವಾಗ ಒಂದು ಹೊಸ ಬಲ ಅಪ್ಪ, ಒಂದು ಹೊಸ ಕೃಪೆ ಅಪ್ಪ, ಒಂದು ಕಾನ್ಫಿಡೆನ್ಸ್ ಅಪ್ಪ ಈ ವಾಕ್ಯಗಳ ಮೂಲಕ ಅವ್ರಿಗೆ ಕರ್ತನೆ ಒದಗಿಸಲ್ಪಡುವಾಗ ದೇವರೇ, ಅವ್ರ ಕರ್ತನೆ ನಿಮ್ಮ ಕರ್ತನೆ ಪ್ರೀತಿಯನ್ನ ಮತ್ತಷ್ಟು ಗ್ರಹಿಸುವಂತೆ, ಅರ್ಥ ಮಾಡಿಕೊಳ್ಳುವಂತೆ ತಿಳುವಳಿಕೆಯನ್ನ ಕೃಪೆ ನೀವು ಅನುಗ್ರಹಿಸು, ಆಶೀರ್ವದಿಸು, ಬಲಪಡಿಸು. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಸ್ವರ್ಗದ ಆನಂದ ನಿಮ್ಮೆಲ್ಲರ ಕುಟುಂಬದಲ್ಲಿ ತುಂಬಿ ತುಳುಕಲಿ. ಆಮೇನ್.
ನಾನು ಆತ್ರದಲ್ಲಿ ಇರುವಾಗಲೂ ನೀನು ಬಾಯಪಟ್ಟು ಓಡಬಾರದು. ನನ್ನ ಮಾತ ನಂಬಿ ಸ್ಥಿರವಾಗಿರು, ನಿನ್ನ ಬಿಡಲಾರೆ ಬಿಡೇನು ಎಂದೆಂದಿಗೂ.
ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ಸುತ್ತಲೂ ಹೂಗಳು ಬಾಡಿ ಹೋದರು, ಮೇಲೆ ಸ್ವರ್ಗದೋಳು ಬದಲಾಗದು, ಅಲ್ಲಿಂದೇಸು ಸ್ವಾಮಿ ಬಾರುವಾತನು, ನನ್ನ ಬಿಡಲಾರ, ನನ್ನನ್ನು ಕೈ ಬಿಡನು. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
ಮುಂದೆ ಬಾಹು ಕಷ್ಟ ಬಾರುತ್ತಿದ್ದರು, ಬಾಯ ಪಾಡಲಾರೆ ಸ್ವಾಮಿ ಇದ್ದಾನೆ. ಬಾಲವಾಗಿ ನಿಂತು ಹರ್ಷಗೊಳ್ಳುವೆ, ಸ್ವಾಮಿ ಬಿಡಲಾರ, ಸ್ವಾಮಿ ನನ್ನ ಕೈ ಬಿಡನು. ನಾ ಕೈ ಬಿಡೇನು, ನಾ ಕೈ ಬಿಡೇನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ. ನಾ ಕೈ ಬಿಡೇನು, ನಾ ಕೈ ಬಿಡೇನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ, ತಾ ಹೇಳಿದ ನಲ್ಲವೇ. ಕೈ ಬಿಡೇನು, ನಾ ಕೈ ಬಿಡೇನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ.